ಸರಗೂರು ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗ ಇಂದು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಅವರ ಮಾರ್ಗದರ್ಶನದಂತೆ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಮುಷ್ಕರದ ಮೂಲ ಉದ್ದೇಶ ಗ್ರಾಮಾಡಳಿತ ಅಧಿಕಾರಿಗಳ ಮೂಲಭೂತ ಸೌಕರ್ಯ, ಸೇವಾ ಸೌಲಭ್ಯ ಒದಗಿಸಲು ಹಾಗೂ ಮೊಬೈಲ್ ಆಪ್ಗಳಲ್ಲಿ ನಿರಂತರವಾಗಿ ಕೆಲಸ ನೋಡುವಂತೆ ಹೇಳಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸಿ ಹಾಗೂ ಇತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತಹಸೀಲ್ದಾರ್ ಶ್ರೀಮತಿ ರುಕಿಯಾ ಬೇಗಂ ರವರಿಗೆ ಮನವಿ ಸಲ್ಲಿಸಿದರು. ಮುಷ್ಕರದಲ್ಲಿ ಸರಗೂರು ತಾಲೂಕಿನ ಗ್ರಾಮ ಲೆಕ್ಕಿಗರ ಸಂಘದ ಅಧ್ಯಕ್ಷ ವಿ ಕುಮಾರ್, ಸತ್ಯನಾರಾಯಣ, ಪುರುಷೋತ್ತಮ, ಚೈತ್ರ ಹಾಗೂ ಇತರರು ಉಪಸ್ಥಿತರಿದ್ದರು.
ಏನು ಒಂದು ಸಂಯೋಜನೆ ಆ್ಯಪ್ ಇದೆ, ಆ ಆ್ಯಪ್ನ ಒಂದನ್ನು ಮುಂದುವರಿಸ್ಕೊಡಿ. ಸತ್ಯಪ್ಪ ಹೇಳಿ.
ಆಯ್ತಾಯ್ತು. ಆಡಳಿತರ ಬೆಂಗಳೂರು ಇಂದ ನಮ್ಮ ಏನು ಮೇನ್ ಸಂಘ ಇದೆ, ಅದರಿಂದ ಈ ತಾಲೂಕು ಒಂದು ಘಟಕದಿಂದ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೆವು. ನಮಗೆ ಗ್ರಾಮಾಡಳಿತಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳು ಯಾವುದೇ ಒಂದು ಕಚೇರಿ ಆಗಲಿ, ಚೇರ್ ಆಗಲಿ, ಕುರ್ಚಿ ಆಗಲಿ ಯಾವುದನ್ನು ನೀಡದೆ ನಮಗೆ ಎಲ್ಲ ಆ್ಯಪ್ಗಳಿಂದ ರ್ಯಾಂಕಿಂಗ್ ಸಿಸ್ಟಮಲ್ಲಿ ಕೆಲಸ ಮಾಡಬೇಕು, ಇದಿಷ್ಟೇ ಮುಗಿಸ್ಬೇಕು ಅಂತ ದಿನ ಒತ್ತಾಯ ತರ್ತಾ ಇರೋದ್ರಿಂದ ಇದು ನಮಗೆ ನ್ಯಾಯಯುತ ಆಗಿರಲ್ಲ. ಅದಕ್ಕಾಗಿ ನಾವು ಹೋರಾಟ ಮುಷ್ಕರ ಅನಿರ್ದಿಷ್ಟಾವಧಿ ಮಾಡ್ತಾಯಿದ್ದೇವೆ.
ಸರ್, ಈ ಮುಷ್ಕರದಲ್ಲಿ ಯಾರು ಇದ್ದೀರಾ ಅಂತ ಹೇಳಿ ಸರ್, ನಿಮ್ಮ ಮೆಂಬರ್ ಇವ್ರ ಹೆಸರುಗಳನ್ನ ಹೇಳಿ.
ನಮ್ಮ ತಾಲೂಕಿನ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸಹಾಯಕರು ಇದಕ್ಕೆ ಸಹಕಾರ ನೀಡಿದ್ದಾರೆ. ನಾವು ಈ ಮುಷ್ಕರನ ನಮ್ಮ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಈ ಒಂದು ಮುಷ್ಕರ ಎಲ್ಲ ಕಡೆ ನಡೀತಿದೆಯಲ್ಲ ಸರ್?
ಹಾಂ, ಕರ್ನಾಟಕದಾದ್ಯಂತ ಈ ಮುಷ್ಕರ ಹಮ್ಮಿಕೊಂಡಿದ್ದೆವು, ಎಲ್ಲ ಕಡೆ ನಡೀತಿದೆ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ, ಅಲ್ಲಿಂದ ಸ್ಟಾರ್ಟ್ ಮಾಡು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ರವರಿಂದ ಸರಗೂರು ತಾಲೂಕು ಘಟಕದಿಂದ ಮಾನ್ಯ ಕೃಷ್ಣ ಬೈರೇಗೌಡರವರು, ಕಂದಾಯ ಸಚಿವರು, ವಿಕಾಸಸೌಧ, ಬೆಂಗಳೂರು. ಮಾನ್ಯ ತಹಶೀಲ್ದಾರ್ ಅವರು ಸರಗೂರು ತಾಲೂಕು ರವರ ಮುಖಾಂತರ ರಾಜ್ಯದ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ,
ಹ್ಞೂ
ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶ ನೀಡುವ ಬಗ್ಗೆ, ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ, ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ, ಸರಗೂರು ತಾಲೂಕು ಘಟಕದಿಂದ ಮುಷ್ಕರದ ಮನವಿ ಪತ್ರವನ್ನು ಈ ಮೂಲಕ ಸಲ್ಲಿಸುತ್ತಿದ್ದೇವೆ.